ನಮಸ್ಕಾರ, karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ನಾನಿವಾಗ ಹೇಳೋಕ್ಕೆ ಬಂದಿರುವ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಇದೊಂದು ರೀತಿಯಲ್ಲಿ ಅಚ್ಚರಿ, ಯಾರು ಅಂದುಕೊಳ್ಳದೆ ಇರುವಂತಹ ಒಂದು ಘಟನೆ ನಡೆದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಕ್ರಿಕೆಟ್ ಅಭಿಮಾನಿಗಳಿಗೂ ತಮ್ಮ ನೆಚ್ಚಿನ ತಾರೆಯ ಜೊತೆಯಲ್ಲಿ ಫೋಟೋ ತೆಗೆಸ್ಕೋಬೇಕು, ಅವ್ರ ಜೊತೆ ಮಾತಾಡಬೇಕು, ಅವ್ರ ಜೊತೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಒಂದು ಆಸೆ ಪ್ರತಿಯೊಬ್ಬ ಕ್ರಿಕೆಟ್ ಅಭಿಮಾನಿಗಳಲ್ಲೂ ಇದ್ದೇ ಇರುತ್ತೆ. ಕ್ರಿಕೆಟ್ ಇಷ್ಟಪಡುವಂತಹ ಪ್ರತಿಯೊಬ್ಬ ಕ್ರಿಕೆಟ್ ಪ್ರೇಮಿಯಲ್ಲೂ ಇದ್ದೇ ಇರುತ್ತೆ. ಹೀಗಿರಬೇಕಾದ್ರೆ ಒಬ್ಬ ವ್ಯಕ್ತಿಗೆ ವಿರಾಟ್ ಕೊಹ್ಲಿ, ABD Villiers, Rajat Patidar ಇವರು ಫೋನ್ ಮಾಡಿಬಿಟ್ಟು ಮಾತಾಡ್ಸಿದ್ರೆ ಯಾವ ರೀತಿ ಇರುತ್ತೆ? ಹೌದು, ಈ ರೀತಿಯ ಒಂದು ಘಟನೆ ನಡೆದಿದೆ. ಒಬ್ಬ ಹಳ್ಳಿ ಹುಡುಗನಿಗೆ ABD Villiers, Virat Kohli ಮತ್ತು ರಜತ್ ಪಾಟಿದಾರ್ ಫೋನ್ ಮಾಡಿಬಿಟ್ಟು ಮಾತಾಡಿರುವಂತಹ ಒಂದು ಘಟನೆ ನಡೆದಿದೆ. ಒಂದು ರೀತಿಯಲ್ಲಿ ಆ ಹುಡುಗನಿಗೆ ಇದು ಕನಸು ನನಸಾದಂತಹ ಕ್ಷಣ. ಆದರೆ ಇದೊಂದು ರೀತಿಯಲ್ಲಿ ವಿಚಿತ್ರ ಘಟನೆ. ಆ ಘಟನೆ ಏನು, ಆಗಿರೋ ಘಟನೆ ಏನು, ಈ ವಿಷಯ ಏನು, ಯಾಕೆ ABD ಮತ್ತು ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್ ಆ ಹುಡುಗನಿಗೆ ಕರೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಇವತ್ತು ನಾನು ಡೀಟೇಲ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ. ಘಟನೆ ನಡೆದಿರುವಂತಹದ್ದು ಛತ್ತೀಸ್ಗಢದ ಗರಿಯಾಬಂದ್ ಜಿಲ್ಲೆಯ ದೇವ್ಬೋಗ್ ಅನ್ನೋ ಒಂದು ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ ಇಬ್ರು ಹುಡುಗರು ಇರ್ತಾರೆ. ಆ ಹುಡುಗರು ಯಾರು ಅಂತ ಹೇಳಿದ್ರೆ ಮನೀಶ್ ಬಿಸಿ ಮತ್ತು ಕೇಮ್ರಾಜ್ ಅನ್ನೋ ಇಬ್ರು ಹುಡುಗರು ಇರ್ತಾರೆ. ಇವರಿಬ್ರು ಅಪ್ಪಟ ಕ್ರಿಕೆಟ್ ಪ್ರೇಮಿಗಳು. ವಿರಾಟ್ ಕೊಹ್ಲಿ, ABD Villiers ಒಂದು ರೀತಿಯಲ್ಲಿ RCBಯ ಅಭಿಮಾನಿ ಅಂತ ನಾವು ಅನ್ಕೋಬೋದೇನೋ. ಆ ರೀತಿಯಲ್ಲಿ ಕ್ರಿಕೆಟ್ನ ಒಬ್ಬ ಅಭಿಮಾನಿ ಇವರಿಬ್ರು. ಒಂದಿನ ಇವರು ಆ ಗ್ರಾಮದಲ್ಲೇ ಒಂದು ಜಿಯೋ ಸಿಮ್ಮನ್ನ ಖರೀದಿ ಮಾಡ್ತಾರೆ. ಹೊಸ ಮೊಬೈಲ್ ತಗೊಂಡಿರ್ತಾರೆ ಇಬ್ಬರಲ್ಲೊಬ್ರು. ಅವರಲ್ಲಿ ಒಬ್ಬ ಮೊಬೈಲ್ ತಗೊಂಡಿರ್ತಾನಲ್ಲ, ಅವನು ಹೋಗಿ ಒಂದು ಜಿಯೋ ಸಿಮ್ಮನ್ನು ಖರೀದಿ ಮಾಡ್ತಾನೆ. ಆ ಜಿಯೋ ಸಿಮ್ಮನ್ನು ಖರೀದಿ ಮಾಡಿ ಸಿಮ್ಮನ್ನು ಮೊಬೈಲ್ಗೆ ಹಾಕ್ಕೊಂಡು ವಾಟ್ಸಪ್ನೆಲ್ಲ ಇನ್ಸ್ಟಾಲ್ ಮಾಡ್ಕೊಂಡಿರ್ತಾನೆ. ಆ ವಾಟ್ಸಪ್ DPಯಲ್ಲಿ RCBಯ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರ ಫೋಟೋ ಇರುತ್ತೆ. ಆ ಫೋಟೋ ನೋಡಿದಂಥ ಹುಡುಗ ಇರಲಿ, ಇದೇನೋ ಕಾಮನ್ ಆಗಿರ್ಬೋದು ಅಂತೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡಿರ್ತಾನೆ. ಆಮೇಲೆ ಫೋನ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವನಿಗೆ ಮನೆಯಿಂದ ಕಾಲ್ಗಳು ಬರ್ಬೋದು, ಫ್ರೆಂಡ್ಸ್ಗಳ ಕಾಲ್ ಬರ್ಬೋದು, ರಿಲೇಟಿವ್ಸ್ ಕಾಲ್ ಬರ್ಬೋದು ಅನ್ನೋದನ್ನು ಊಹೆ ಮಾಡಿರ್ತಾನೆ. ಆದರೆ ಇದು ಯಾವುದೂ ನಡೆಯೋದಿಲ್ಲ. ಇದರ ಬದಲಾಗಿ ಆತನ ಮೊಬೈಲ್ ನಂಬರ್ಗೆ ರಜತ್ ಪಾಟಿದಾರ್ ಅವರ ಫೋನ್ ಬರುತ್ತೆ, ವಿರಾಟ್ ಕೊಹ್ಲಿ ಅವರ ಫೋನ್ ಬರುತ್ತೆ, ABD Villiers ಅವರ ಕಾಲ್ ಬರುತ್ತೆ. ಅವರು ಫೋನ್ ಮಾಡಿಬಿಟ್ಟು ನಾನು ವಿರಾಟ್ ಮಾತಾಡ್ತಾ ಇರೋದು ಅಂತ ಹೇಳ್ತಾರಂತೆ, ನಾನು ABD Villiers ಮಾತಾಡ್ತಾ ಇರೋದು ಅಂತ ಹೇಳ್ತಾರಂತೆ, ನಾನು ರಜತ್ ಪಾಟಿದಾರ್ ಮಾತಾಡ್ತಾ ಇರೋದು ಅಂತ ಹೇಳಿ ಹೇಳ್ತಾರಂತೆ. ಆವಾಗ ಈ ಒಂದು ಏನು ಹುಡುಗ ಇದಾನಲ್ಲ ಮನೀಶ್ BC ಅನ್ನೋ ಹುಡುಗ ಆತನು ಇದು ಯಾರೋ ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ, ಇವರಿಗೂ ನಾನು ಆಟ ಆಡಿಸ್ಬೇಕು ಅನ್ನೋದಕ್ಕೆ ಶುರು ಮಾಡ್ಕೊತಾನಂತೆ. ಯಾವಾಗ ಆ ಕಾಲ್ಗಳು ಬರುತ್ತೋ ಅವಾಗೆಲ್ಲ ನಾನು ಹೌದು, ನಾನು ಮಹೇಂದ್ರ ಸಿಂಗ್ ಧೋನಿ ಮಾತಾಡ್ತಾ ಇರೋದು ಅನ್ನೋ ರೀತಿಯಲ್ಲಿ ಆತನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನಂತೆ. ಒಂದಿನ ರಜತ್ ಪಾಟಿದಾರ್ ಅವರು ಮಾತಾಡ್ತಾರಂತೆ. ರಜತ್ ಪಾಟಿದಾರ್ ಮಾತಾಡ್ಬಿಟ್ಟು, ನೋಡಪ್ಪ, ನಾನು ರಜತ್ ಪಾಟಿದಾರ್ ಮಾತಾಡ್ತಾ ಇದ್ದೀನಿ, ಅದು ನನ್ನ ನಂಬರು, ದಯವಿಟ್ಟು ಆ ನಂಬರ್ನ ನನಗೆ ಹಿಂತಿರುಗಿಸು, ನನಗೆ ಅದರಲ್ಲಿ ಬೇಕಾದಂತಹ ಪರ್ಸ್ನಲ್ ಕಾಂಟ್ಯಾಕ್ಟ್ಗಳಿದ್ದಾವೆ, ಅದು ನಾನು ಫ್ಯಾಮಿಲಿ ಫ್ರೆಂಡ್ಸು ಮತ್ತು ನನ್ನ ಏನು ಪರ್ಸ್ನಲ್ ವ್ಯಕ್ತಿಗಳಿದ್ದಾರೆ ಅವರಿಗೆ ಕೊಟ್ಟಿರುವಂತಹ ನಂಬರು, ದಯವಿಟ್ಟು ಆ ನಂಬರ್ನ ಹಿಂತಿರುಗಿಸು ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಅವಾಗ ನಾನು ಮಹೇಂದ್ರ ಸಿಂಗ್ ಧೋನಿ ಮಾತಾಡ್ತಾ ಇರೋದು ಅನ್ನೋ ಒಂದು ಮಾತನ್ನ ಅವಾಗಲೂ ಕೂಡ ಆತ ಹೇಳಿರ್ತಾನಂತೆ. ಅವಾಗ ರಜತ್ ಪಾಟಿದಾರು ಇದು ಯಾಕೋ ಸರಿ ಬರ್ತಾ ಇಲ್ಲ, ಇದು ಕೇಸು ಒಂದು ರೀತಿಯಲ್ಲಿ ಬೇರೆ ಥರ ತಿರುವು ತಗೋಬೋದು, ಬೇಡ ಈ ರಿಸ್ಕ್ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ತಾರಂತೆ. ಅವಾಗ ಪೊಲೀಸರು ಆ ನಂಬರ್ನ ಟ್ರ್ಯಾಕ್ ಮಾಡಿ ಎಲ್ಲಿದೆ ಆ ನಂಬರು, ಯಾವ ಊರಲ್ಲಿದೆ ಅಂತ ಹೇಳ್ಬಿಟ್ಟು ಟ್ರ್ಯಾಕ್ ಮಾಡಿಬಿಟ್ಟು ಹೋಗಿ ಆ ಹುಡುಗನಿಗೆ ವಿವರಣೆ ಕೊಡ್ತಾರಂತೆ. ನೋಡಪ್ಪ, ಇದು ನಿನ್ನ ನಂಬರ್ ಅಲ್ಲ, ಇದು ರಜತ್ ಪಾಟಿದಾರ್ ಅವರ ನಂಬರು, ಮಿಸ್ ಆಗಿ ನಿನಗೆ ಕನೆಕ್ಟ್ ಆಗಿದೆ, ದಯವಿಟ್ಟು ಈ ನಂಬರ್ನ ವಾಪಸ್ ಕೊಡು ಅಂತ ಹೇಳ್ಬಿಟ್ಟು ಆ ಹುಡುಗನಿಗೆ ಯಾವ ರೀತಿಯಲ್ಲಿ ತಿಳಿಸ್ಬೇಕೋ ಆ ರೀತಿ ತಿಳಿಸಿ ಆ ನಂಬರ್ನ ರಜತ್ ಪಾಟಿದಾರ್ ಅವ್ರಿಗೆ ಕೊಟ್ಟಿದ್ದಾರಂತೆ. ಸದ್ಯ ರಜತ್ ಪಾಟಿದಾರ್ ಗೆ ಬರಬೇಕಾಗಿದ್ದಂತಹ ಕಾಲ್ಗಳು ಈ ಹುಡುಗನಿಗೆ ಬಂದಿದ್ದು ಒಂದು ರೀತಿಯಲ್ಲಿ ವಿಶೇಷವಾಗಿತ್ತು. ಸದ್ಯ ಈ ನಂಬರ್ನ ಈಗ ರಜತ್ ಪಾಟಿದಾರ್ಗೆ ಕೊಟ್ಟು ಸದ್ಯ ಕೇಸು ಸುಖಾಂತ್ಯ ಆಗಿದೆ. ಇನ್ನು ಈ ವಿಚಾರವಾಗಿ ಆ ಹುಡುಗ ಕೂಡ ಮಾತಾಡಿದಾನೆ. ನಿಜವಾಗ್ಲೂ ನಾವು ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ನಾವು ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು. ಅದು ನಮ್ಮ ಬಹುದೊಡ್ಡ ಕನಸು. ಆ ಕನಸು ಈ ರೀತಿಯಲ್ಲಿ ಈಡೇರಿದೆ. ನಿಜವಾಗ್ಲೂ ನಮಗೆ ಒಂದು ರೀತಿಯಲ್ಲಿ ಇದನ್ನ ಒಂದು ರೀತಿಯಲ್ಲಿ ನಾವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಆ ರೀತಿಯ ಒಂದು ಘಟನೆ ನಮ್ಮ ಲೈಫಲ್ಲಿ ನಡೆದಿದೆ. ನಿಜವಾಗ್ಲೂ ನಾವು ಯಾರೋ ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟೆ ನಾವು ಕೂಡ ಒಂದು ರೀತಿಯಲ್ಲಿ ಮಹೇಂದ್ರ ಸಿಂಗ್ ಧೋನಿ ಮಾತಾಡ್ತಾ ಇರೋದು ಅನ್ನೋ ಮಾತುಗಳನ್ನ ನಾವು ಕೂಡ ಆಡಿದ್ವಿ. ಆದ್ರೆ ಈಗ ಆ ವಿಚಾರ ಗೊತ್ತಾದ್ಮೇಲೆ ನಿಜವಾಗ್ಲೂ ಸಹ ನಮಗೂ ಖುಷಿ ಆಗ್ತಾ ಇದೆ. ವಿರಾಟ್ ಕೊಹ್ಲಿ ಜೊತೆಯಲ್ಲಿ ನಾವು ಮಾತಾಡಿದ್ವಾ ಅನ್ನೋ ಒಂದು ಖುಷಿ ನಮಗೂ ಈಗ ಇದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಒಟ್ಟಿನಲ್ಲಿ ಹೆಂಗೆ ಅಂದ್ರೆ ಯಾವುದೋ ಒಂದು ಅಚಾನಕ್ ಘಟನೆಯಿಂದಾಗಿ ಸದ್ಯ ಆ ಇಬ್ರು ಹುಡುಗರಿಗೆ ವಿರಾಟ್ ಕೊಹ್ಲಿ ಜೊತೆಯಲ್ಲಿ, ABD ಜೊತೆಯಲ್ಲಿ ಮತ್ತೆ ರಜತ್ ಪಾಟಿದಾರ್ ಜೊತೆಯಲ್ಲಿ ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಸದ್ಯ ಒಂದು ವಿಚಿತ್ರವಾದ ಘಟನೆ ಈಗ ಛತ್ತೀಸ್ಗಢದಲ್ಲಿ ನಡೆದಿದೆ. ಸದ್ಯ ಈ ಸುದ್ದಿ ಈಗ ಸದ್ಯ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಕೆಲವರು ಏನು ಅದೃಷ್ಟ ಗುರು ನಿಂದು, ವಿರಾಟ್ ಕೊಹ್ಲಿ ಜೊತೆಯಲ್ಲಿ, ABD ಜೊತೆಯಲ್ಲಿ, ರಜತ್ ಪಾಟಿದಾರ್ ಜೊತೆಯಲ್ಲಿ ಮಾತಾಡುವಂತಹ ಅವಕಾಶ ಸಿಕ್ತಲ್ಲ ನಿನಗೆ ಅನ್ನೋ ಒಂದು ಮಾತನ್ನ ಎಲ್ಲರೂ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಇದು ಅಪ್ಡೇಟು. ಒಂದು ವಿಚಿತ್ರ ಘಟನೆಗೆ ಇವತ್ತು ಸಾಕ್ಷಿಯಾಗಿದೆ. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.